ಸ್ನೇಹಿತರೆ, ಬಿಗ್ ಬಾಸ್ನ ಒಂದು ಸಂಡೇ ಎಪಿಸೋಡ್ ಆಲ್ರೆಡಿ ಶೂಟ್ ಆಗಿದೆ. ಈಗ ಬರ್ತಿರುವಂಥ ನ್ಯೂಸ್ ಏನಪ್ಪ ಅಂತಂದರೆ, ಎಲಿಮಿನೇಷನ್ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೆ ಹಾಗೂ ಯಾರ್ಯಾರು ಈ ವಾರದ ಒಂದು ಎಲಿಮಿನೇಷನ್ ಆದರು ಅನ್ನೋದ್ರ ಬಗ್ಗೆ ಈಗ ಅಪ್ಡೇಟ್ ಒಂದು ಬರ್ತಿದೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ವಾರದಲ್ಲಿ ಆದಂಥ ಹಲವಾರು ಟಾಸ್ಕ್ಗಳಾಗಿರ್ಬೋದು, ಟಾಸ್ಕ್ಗಳು ರದ್ದಾಗಿರೋ ಒಂದು ವಿಷಯವನ್ನು ಇಟ್ಕೊಂಡು ನಿನ್ನೆ ಒಂದು ಎಪಿಸೋಡ್ನಲ್ಲಿ ನಾವೆಲ್ಲ ನೋಡಿದ ಹಾಗೆ ಮಂಜಣ್ಣ ಹಾಗೂ ಗೌತಮಿ ಅವರಿಗೆ ಕಿಚ್ಚ ಸುದೀಪ್ ಅವರು ತುಂಬಾ ಒಂದು ಕ್ಲಾಸನ್ನು ತಗೊಂಡ್ರು. ಮಂಜಣ್ಣ ಅವರು ಮಹಾರಾಜನ ಒಂದು ಪಾತ್ರದಲ್ಲಿ ಕಳೆದ ಒಂದು ವಾರದ ಟಾಸ್ಕ್ನಲ್ಲಿ ಕಾಣಿಸ್ಕೊಂಡಿದ್ರು. ಆ ಒಂದು ಟೈಮ್ನಲ್ಲಿ ಏನಾಯಿತು ಅಂತಂದರೆ, ಗೌತಮಿ ಅವರನ್ನ ಪರವಾಗಿ ಅಂದರೆ ಬಯಾಸ್ಡ್ ಡಿಸಿಷನ್ ಅನ್ನ ಮಂಜುನಾಥ್ ಅವರು ತಗೊಂಡಿದ್ರು. ಆ ರೀತಿ ಮಾಡಿದ್ರಿಂದ ಉಳಿದ ಕಂಟೆಸ್ಟೆಂಟ್ಗಳ ಮೇಲೆ ತುಂಬಾನೇ ಒಂದು ಪರಿಣಾಮ ಬೀರಿತು ಅಂತಾನೆ ಹೇಳ್ಬೋದು.
ಇನ್ನು ಎಲಿಮಿನೇಷನ್ ವಿಚಾರಕ್ಕೆ ಬರೋದಾತಂತಂದರೆ, ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳೇ ಈ ಒಂದು ನಾಮಿನೇಷನ್ ಲಿಸ್ಟ್ನಲ್ಲಿ ಕೂತಿದ್ದಾರೆ. ಅದರಲ್ಲೂ ಮೇನ್ ಆಗಿ ಐಶ್ವರ್ಯ ಸಿಂಧೋಗಿ ಆಗಿರ್ಬೋದು, ಶೋಭಾ ಶೆಟ್ಟಿ ಆಗಿರ್ಬೋದು, ಚೈತ್ರಾ ಕುಂದಾಪುರ ಆಗಿರ್ಬೋದು, ಆ ನಂತರ ಶಿಶಿರ್ ಅವರಾಗಿರ್ಬೋದು. ಸೊ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳೇ ಈಗ ನಾಮಿನೇಷನ್ ಒಂದು ಲಿಸ್ಟ್ನಲ್ಲಿ ಕೂತಿದ್ದಾರೆ. ಸೊ ಯಾರು ಈ ವಾರದ ಒಂದು ಎಲಿಮಿನೇಷನ್ ಆಗಲಿದ್ದಾರೆ ಅನ್ನೋದು ತುಂಬ ಜನರಿಗೆ ಕುತೂಹಲ ಇದ್ದೇ ಇರುತ್ತೆ. ಸೊ ಅದಕ್ಕೆ ಈಗ ತೆರೆ ಬಿದ್ದಿದೆ. ಸ್ವಲ್ಪ ಮಾಹಿತಿಗಳು ಬಿಗ್ ಬಾಸ್ ಮನೆಯಿಂದ ಬರ್ತಾ ಇದೆ. ಹಾಗಾದರೆ ಯಾರು ಈ ವಾರದ ಒಂದು ಎಲಿಮಿನೇಷನ್ ಆದಂತಹ ಒಂದು ಕಂಟೆಸ್ಟೆಂಟ್ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ತುಂಬ ಬೋರ್ ಆಗಿದೆ. ಮೊದಲಿನ ಸೀಸನ್ಗಳಿಗೆ ಹೋಲಿಸಿದರೆ ಈ ಒಂದು ಸೀಸನ್ ತುಂಬಾ ಬೋರಿಂಗ್ ಆಗಿದೆ. ಯಾವುದೇ ರೀತಿಯ ಇಂಟ್ರೆಸ್ಟ್ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ ಅನ್ನೋದು ತುಂಬ ಕಡೆಗಳಲ್ಲಿ ಮಾತು ಕೇಳಿ ಬರ್ತಿತ್ತು. ಸೊ ಅದಕ್ಕೆ ತಕ್ಕನಾಗೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಶೋಭಾ ಶೆಟ್ಟಿ ಅವರು ಹಾಗೂ ರಜತ್ ಅವರು ಕಳೆದ ಒಂದು ವಾರದಿಂದ ಒಂದು ಬಿಗ್ ಬಾಸ್ ಮನೆಗೆ ಕೊಟ್ಟಿದ್ದಾರೆ. ಸೊ ಅವರು ಬಂದ ನಂತರ ಈಗ ತುಂಬ ರೀತಿಯ ಒಂದು ಚೇಂಜಸ್ಗಳು ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ಬೋದು. ಎಂಟರ್ಟೈನ್ಮೆಂಟ್ ವಿಷಯದಲ್ಲಾಗಿರ್ಬೋದು, ಮಾತುಗಳಲ್ಲಿ ವಿಷಯ ಆಗಿರ್ಬೋದು, ಅದರ ಜೊತೆಗೆ ಡಿಸಿಷನ್ ತಗೊಳ್ಳುವಂಥ ಒಂದು ವಿಷಯದಲ್ಲಿ ಆಗಿರ್ಬೋದು. ಸೊ ಎಲ್ಲ ಕಡೆಗಳಲ್ಲಿ ಇಂಪ್ರೂವ್ಮೆಂಟನ್ನು ಬಿಗ್ ಬಾಸ್ ಮನೆ ಕಂಡಿದೆ. ಹೀಗಾಗಿ ಎಲ್ಲ ಸ್ಪರ್ಧಿಗಳು ಕೂಡ ಈಗ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲಿಮಿನೇಷನ್ ಯಾರು ಆಗ್ತಾರೆ ಅನ್ನೋದೇ ಈಗ ತುಂಬಾನೇ ಪ್ರಶ್ನೆ ಆಗಿದೆ. ಇನ್ನು ಇವತ್ತು ಬೆಳಗ್ಗೆ ಬಂದಂಥ ಬಿಗ್ ಬಾಸ್ ಪ್ರೊಮೋದಲ್ಲಿ ಶೋಭಾ ಶೆಟ್ಟಿ ಅವರು ಸ್ವತಃ ಅಂದರೆ ಸ್ವ ಇಚ್ಛೆಯಿಂದ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋದನ್ನು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳ್ತಾರೆ. ಸೊ ಅವರು ಕನ್ಫರ್ಮ್ ಆಗಿ ಅಂದರೆ ಫಿಕ್ಸ್ ಆಗಿ ಬಿಟ್ಟಿದ್ದಾರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಇಷ್ಟ ಇಲ್ಲ, ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕು ಅನ್ನೋ ಒಂದು ರೀತಿಯಲ್ಲಿ ಶೋಭಾ ಶೆಟ್ಟಿ ಅವರು ಕಿಚ್ಚ ಸುದೀಪ್ ಅವ್ರಿಗೆ ಕೇಳ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಕೂಡ ಹಲವಾರು ರೀತಿಯಲ್ಲಿ ಕನ್ವಿನ್ಸನ್ನು ಮಾಡ್ತಾರೆ. ನೀವು ಯಾವ ಒಂದು ಗೋಲ್ ಅಥವಾ ಒಂದು ಗುರಿಯನ್ನು ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದೀರಾ, ಇಷ್ಟು ಜಲ್ದಿ ಗಿವ್ ಅಪ್ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆಗಳನ್ನು ಕೂಡ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಆದರೆ ಯಾವುದೇ ಒಂದು ಮಾತಿಗೆ ಜಗ್ಗದ ಶೋಭಾ ಶೆಟ್ಟಿ ಅವರು ಕೂಡ ನಾನು ಅಮ್ಮನಿಗೆ ಮಾತು ಕೊಟ್ಟು ಬಂದಿದ್ದೆ ಬಿಗ್ ಬಾಸ್ ಮನೆಯಲ್ಲಿ ಗೆದ್ದು ಬರ್ತೀನಿ ಅಂತ, ಬಟ್ ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಸೊ ಹೀಗಾಗಿ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲೇಬೇಕು ಅನ್ನೋ ಒಂದು ಮಾತುಗಳನ್ನು ಶೋಭಾ ಶೆಟ್ಟಿ ಅವರು ಕೂಡ ಹೇಳ್ತಾರೆ. ಅದಾದ ನಂತರ ಬಿಗ್ ಬಾಸ್ ಮನೆಯಿಂದ ಸ್ವ ಇಚ್ಛೆಯಾಗಿ ಶೋಭಾ ಶೆಟ್ಟಿ ಅವರು ಕೂಡ ಈ ಬಾರಿಯ ಒಂದು ಎಲಿಮಿನೇಟ್ ಆಗುವಂಥ ಸ್ಪರ್ಧಿ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಮನೆಯಿಂದ ಶೋಭಾ ಶೆಟ್ಟಿ ಅವರು ಸ್ವ ಇಚ್ಛೆಯಿಂದ ಹೊರಗಡೆ ಹೋದ ನಂತರ ಈ ಒಂದು ಎಲಿಮಿನೇಟ್ ಆದಂಥ, ಅಂದರೆ ಬಿಗ್ ಬಾಸ್ನ ರೂಲ್ಸ್ನ ಪ್ರಕಾರ ಈ ಒಂದು ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಮಾಡಲೇಬೇಕಾಗುತ್ತೆ. ಸೊ ಹೀಗಾಗಿ ನಾಮಿನೇಟ್ ಆದಂಥ ಸ್ಪರ್ಧಿಗಳಲ್ಲಿ ಎಲಿಮಿನೇಟ್ ಆದಂಥ ಸ್ಪರ್ಧಿ ಯಾರು ಅಂತ ನೋಡೋದಾದರೆ, ಐಶ್ವರ್ಯ ಸಿಂಧೋಗಿ ಅವರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಈ ವಾರದ ಎಲಿಮಿನೇಷನ್ ಆಗಿ ಹೋದಂಥ ಸ್ಪರ್ಧಿ ಅಂತಲೂ ಹೇಳ್ಬೋದು. ನಾವೆಲ್ಲ ನೋಡಿರೋ ಹಾಗೆ ಐಶ್ವರ್ಯ ಸಿಂಧೋಗಿ ಅವರು ಮೊದಲನೇ ದಿನದ, ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದ ಮೊದಲನೇ ದಿನದಿಂದ ಒಳ್ಳೆಯ ರೀತಿಯ ಗೇಮನ್ನೇ ಆಡಿಕೊಂಡು ಬರ್ತಿದ್ದಾರೆ. ಆದರೆ ಇತ್ತೀಚೆಗೆ ಸ್ವಲ್ಪ ಈ ಶಿಶಿರ್ ಅವರು ಹಾಗೂ ಮೋಕ್ಷಿತ್ ಅವರ ಜೊತೆಗೆ ಒಂದು ಗ್ರೂಪ್ ಆಗಿ ಆಟವನ್ನು ಆಡೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸೊ ಒಂದು ಕಳೆದ ವಾರದ ಒಂದು ಟಾಸ್ಕ್ಗಳಲ್ಲಿ ಕೂಡ ಅತಿ ಹೆಚ್ಚು ಈ ಒಂದು ಐಶ್ವರ್ಯ ಅವರು ಕಾಣಿಸ್ಕೊಳ್ಳದೇ ಇರೋ ಕಾರಣ ಈ ವಾರದ ಒಂದು ಎಲಿಮಿನೇಷನ್ ಅಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಅವರು ಕೂಡ ಮೊನ್ನೆ ತಾನೇ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಬಿಗ್ ಬಾಸ್ ಮನೆಗೆ ಕೊಟ್ಟಾಗ ಎಲ್ಲರಿಗೂ ಕೂಡ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇವರು ಹಾಗೂ ಹಿಂದೆ ಕೂಡ ಹಲವಾರು ಎಕ್ಸ್ಪೀರಿಯನ್ಸ್ಗಳನ್ನು ಶೋಭಾ ಶೆಟ್ಟಿ ಅವರು ಹೊಂದಿರೋ ಕಾರಣ, ಅಂದರೆ ತೆಲುಗು ಬಿಗ್ ಬಾಸ್ನಲ್ಲಿ ಇವರು ಒಳ್ಳೆ ರೀತಿ ಆಟವನ್ನು ಆಡ್ಕೊಂಬಂದಿದ್ರು. ಇನ್ನು ಬಿಗ್ ಬಾಸ್ ಮುಗಿಯೋಕೆ 5 ದಿನ ಉಳಿಯೋ ಒಂದು ಮುಂಚೆನೇ ಶೋಭಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿದ್ದರಿಂದ ಸೊ ಒಳ್ಳೆಯ ಕಂಟೆಸ್ಟೆಂಟ್ ಆಗಿರ್ಬೋದು ಹಾಗೂ ಆ ಒಂದು ಮಾತಿನ ಒಂದು ಮಲ್ಲಿ ಕೂಡ ಇರ್ಬೋದು ಅನ್ನೋ ರೀತಿಯಲ್ಲಿ ಜನರು ಕೂಡ ಥಿಂಕ್ ಮಾಡಿದರು. ಆದರೆ ಶೋಭಾ ಶೆಟ್ಟಿ ಅವರು ಈ ರೀತಿಯ ಒಂದು ಸ್ವ ಇಚ್ಛೆ ಡಿಸಿಷನನ್ನು ತಗೊಳ್ತಾರೆ ಅನ್ನೋದು ನಿರೀಕ್ಷೆಗೂ ಯಾರಿಗೂ ಕೂಡ ಇದ್ದಿದ್ದಿಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ನಲ್ಲಿ ಶೋಭಾ ಶೆಟ್ಟಿ ಹಾಗೂ ಐಶ್ವರ್ಯ ಸಿಂಧೋಗಿ ಅವರು ಈ ವಾರದ ಒಂದು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಈಗಿನ ಮಟ್ಟಿಗೆ ಒಂದು ಅಪ್ಡೇಟ್ ಬಿಗ್ ಬಾಸಿಂದ ಬಂದಿದೆ. ಸೊ ಮುಂದಿನ ಅಪ್ಡೇಟ್ಸನ್ನು ಇದೇ ಒಂದು ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಯಾರ್ಯಾರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಅನ್ನೋದನ್ನು ನಮ್ಮ ಒಂದು ಕಾಮೆಂಟ್ ಸೆಕ್ಷನಲ್ಲಿ ನೀವು ಮೆನ್ಷನ್ ಮಾಡಿ. ಸೊ ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.